ಪರಿಶಿಷ್ಟ ಜಾತಿಗೆ ಸೇರಿದ ಸರ್ವೆ ನಂಬರ್ 60/61 ಮತ್ತು 47 ಸಾಗುವಳಿ ಭೂಮಿಗೆ ಬಿಳಿಕೆರೆ ರೆವಿನ್ಯೂ ಇನ್ಸ್ಪೆಕ್ಟರ್ ಬಂಡವಾಳಶಾಹಿ ಹೆಸರಿನಲ್ಲಿ ನಕಲಿ ದಾಖಲೆ ಸೃಷ್ಟಿಸಿದ್ದಾರೆ ಎಂದು ಲೋಕಾಯುಕ್ತ ಡಿವೈಎಸ್ಪಿ ಮಾಲತೇಶ್ ಅವರಿಗೆ ರೈತ ಮುಖಂಡರು ದೂರು ನೀಡಿದರು. ಹುಣಸೂರು ನಗರದ ನಗರಸಭೆ ಸಭಾಂಗಣದಲ್ಲಿ ಬುಧವಾರ ನಡೆದ ಲೋಕಾಯುಕ್ತ ಕುಂದುಕೊರತೆಗಳ ಸಭೆಯಲ್ಲಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಹೊಸೂರ್ ಕುಮಾರ್ ಅವರು ಸೂಕ್ತ ತನಿಖೆ ನಡೆಸುವಂತೆ ಮನವಿ ಮಾಡಿದರು. ಈ ಪ್ರಕರಣದಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಮಂಜುನಾಥ್ ನಕಲಿ ದಾಖಲೆ ಸೃಷ್ಟಿಸಿ ಧ್ವನಿ ಇಲ್ಲದ ಕುಟುಂಬಕ್ಕೆ ಅನ್ಯಾಯ ಮಾಡಿದ್ದಾರೆ ಎಂದು ಆರೋಪಿಸಿದರು. ಈ ಸಂಬಂಧ ಲೋಕಾಯುಕ್ತ ಅಧಿಕಾರಿ ಮಾಲತೇಶ್ ಅವರು ಉಪವಿಭಾಗ ಅಧಿಕಾರಿ ಮತ್ತು ತಹಸೀಲ್ದಾರ್ ಅವರಿಗೆ ಪತ್ರ ಬರೆದು ಸೂಕ್ತ ಕ್ರಮ ವಹಿಸುವಂತೆ ಸೂಚಿಸಿದರು. ಕಚೇರಿಗೆ ಗೈರಾಗಿರುವ ಅಧಿಕಾರಿ ಮಂಜುನಾಥ್ ವಿರುದ್ಧ ತನಿಖೆಗೆ ಸೂಚಿಸಿದರು. ಇನ್ನು ಕಟ್ಟೆಮಳಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು 2016ರಲ್ಲಿ 167 ಜನರಿಂದ ವಸತಿ ನಿವೇಶನಕ್ಕೆ ಅರ್ಜಿ ಸ್ವೀಕರಿಸಿದರು. ಈವರೆಗೂ ಫಲಾನುಭವಿಗಳಿಗೆ ನಿವೇಶನ ಮಂಜೂರು ಮಾಡಿಲ್ಲ. ಗ್ರಾಮದ 30 ಕೂಲಿ ಕಾರ್ಮಿಕರಿಗೆ ಆಧಾರ್ ಕಾರ್ಡ್ ಮತ್ತು ನರೇಗಾ ಕಾರ್ಡ್ ಇಲ್ಲದೆ ಸಮಸ್ಯೆ ಎದುರಿಸುತ್ತಿದ್ದಾರೆ ಎಂದು ದಸಂಸ ಮುಖಂಡ ನಿಂಗರಾಜ್ ಮಲ್ನಾಡಿ ಅವರು ತಿಳಿಸಿದರು. ಇನ್ನು ಈಗಾಗಲೇ ಫಲಾನುಭವಿಗಳಿಗೆ ಅರ್ಜಿಗಳನ್ನು ಅನುಮೋದನೆಗಾಗಿ ತಾಲೂಕು ಪಂಚಾಯಿತಿಗೆ ರವಾನಿಸಲಾಗಿದೆ ಎಂದು ಪಿಡಿಒ ಉತ್ತರಿಸಿದರು. ಇನ್ನು ನಗರದ ಸಾರ್ವಜನಿಕ ಆಸ್ಪತ್ರೆ ಅಶುಚಿತೆಯಿಂದ ಕೂಡಿದ್ದು, ಕಟ್ಟಡ ಶಿಥಿಲಗೊಂಡಿರುವುದರಿಂದ ರೋಗಿಗಳು ಒಳಹೋಗಲು ಹೆದರುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ದಸಂಸ ಮುಖಂಡ ನಿಂಗರಾಜ್ ಮಲ್ನಾಡಿ ಅವರು ಪ್ರಸ್ತಾಪಿಸಿದರು. ಇನ್ನು ಶುಚಿತ್ವಕ್ಕೆ ಹೊರಗುತ್ತಿಗೆ ಕಾರ್ಮಿಕರನ್ನು ಆಯೋಜಿಸುತ್ತಿದ್ದೇವೆ. ಕಟ್ಟಡ ದುರಸ್ತಿ ಅಸಾಧ್ಯ. ನಗರದ ಬೈಪಾಸ್ ರಸ್ತೆಯಲ್ಲಿ 37 ಕೋಟಿ ಅನುದಾನದಲ್ಲಿ ನಿರ್ಮಾಣ ಹಂತದಲ್ಲಿರುವ ಕಟ್ಟಡಕ್ಕೆ ಹೆಚ್ಚುವರಿ 9.5 ಕೋಟಿ ಮಂಜೂರಾಗಿದ್ದು, ಅನುದಾನ ಬಿಡುಗಡೆಯಾದ ಬಳಿಕ ಟೆಂಡರ್ ಪ್ರಕ್ರಿಯೆ ನಡೆಸಿ ಕಾಮಗಾರಿ ಪೂರ್ಣಗೊಳಿಸಿ ಆಸ್ಪತ್ರೆ ಸ್ಥಳಾಂತರಿಸಲಾಗುವುದು ಎಂದು ಆಸ್ಪತ್ರೆ ಆಡಳಿತ ಅಧಿಕಾರಿ ಡಾಕ್ಟರ್ ಮಹದೇವಸ್ವಾಮಿ ಅವರು ಉತ್ತರಿಸಿದರು. ಇನ್ನು ಸರ್ಕಾರಿ ಶಾಲೆಗಳಲ್ಲಿ ನಿವೇಶನ. ಆಜಾದ್ ನಗರ ಗ್ರಾಮ ಸರ್ವೆ ನಂಬರ್ 99ರಲ್ಲಿ ಸರ್ಕಾರಿ ಭೂಮಿ 56 39 ಎಕರೆ ಭೂಮಿ ಇದ್ದು, ಸರ್ಕಾರಿ ಶಾಲೆಗೆ ಒಂದು ಗುಂಟೆ ಇಲ್ಲವಂತಾಗಿದೆ ಎಂದು ಅರ್ಜಿದಾರರು ರಾಜು ಅವರು ಗಮನ ಸೆಳೆದರು. ಈ ಸಂಬಂಧ 4 ವರ್ಷಗಳಿಂದ ಹೋರಾಟ ನಡೆಸಿ ಲೋಕಾಯುಕ್ತರಿಗೆ ಮೂರು ಬಾರಿ ಅರ್ಜಿ ಸಲ್ಲಿಸಿದ್ದೇನೆ. ಇದುವರೆಗೂ ಸರ್ಕಾರಿ ಶಾಲೆಗೆ ನಿವೇಶನ ಈವರೆಗೂ ಸಿಕ್ಕಿಲ್ಲ ಎಂದರು. ಇನ್ನು ಕುರಿ ಮತ್ತು ಉಣ್ಣೆ ನೇಕಾರರ ಸಂಘದ ಸೇರಿದ 10 ಎಕರೆ ಪ್ರದೇಶದಲ್ಲಿ 60 ವಸತಿ ನೇಕಾರರ ಕಾಲೋನಿ ನಿರ್ಮಿಸಿದರೂ ಮೂಲಸೌಕರ್ಯವಿಲ್ಲದೆ ಕಂದಾಯ ಪಾವತಿಸಲು ಸಿದ್ಧರಿದ್ದೇವೆ, ಖಾತೆ ಕೊಡಿ ಎಂದು 25 ವರ್ಷಗಳಿಂದ ನಗರಸಭೆಗೆ ಮನವಿ ಮಾಡಿದರೂ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎಂದು ಕಾಲೋನಿ ನಿವಾಸಿ ಶಂಕರ್ ದೂರಿದರು. ಇನ್ನು ಇದೇ ವೇಳೆ ಲೋಕಾಯುಕ್ತ ಕಚೇರಿ ಸರ್ಕಲ್ ಇನ್ಸ್ಪೆಕ್ಟರ್ ರೂಪಶ್ರೀ, ಉಮೇಶ್, ನಗರಸಭೆ ಆಯುಕ್ತೆ ಮಾನಸ ಸೇರಿದಂತೆ ಹಲವು ಅಧಿಕಾರಿಗಳು ಹಾಜರಿದ್ದರು.
ಎಂಟ್ರಿ ಆಗಿರೋದ್ರ ಬಗ್ಗೆ ಮಾತಾಡ್ತೀನಿ.
ಅದ್ರ ಇವ್ರದ್ದೇನ್ ರೋಲ್, ನಿಮ್ದೇನ್ ರೋಲ್?
ಸರ್, ಇವರು ಬರೀ ಪ್ಲ್ಯಾನ್ನ ಅಪ್ರೂವಲ್ ಕೊಡೋದು ಸರ್. ಇವರು
ಪ್ಲಾನ್ ಕೊಡೋರು ಯಾರು?
ನೀಲಿ ನಕ್ಷೆ ಅಪ್ರೂವಲ್ ಕೊಡೋರು.
ಏನಮ್ಮ, ಎಷ್ಟು ಪ್ಲಾನ್ ಕೊಟ್ಟಿದ್ದೀರಾ?
60 ವರ್ಷ, 70 ವರ್ಷ, 80 ವರ್ಷ ಹಿಂದಿನ
ಕಂಪ್ಲೇಂಟ್ ಆಗಿರೋದು ಗೊತ್ತಾಯ್ತು ಲೋಕಾಯುಕ್ತದಲ್ಲಿ. ಅಲ್ಲ, ಸುಮ್ಗಿರ್ರಿ, ಒಂದ್ ನಿಮಿಷ ಇರ್ರಿ. ಅಮ್ಮ, ನೀವೆಲ್ಲ ಗೈಡ್ ಮಾಡ್ಬೇಕು, ಸುಮ್ ಕೂತ್ಕೊಳ್ಳೋದಲ್ಲಪ್ಪ. ಕಂಪ್ಲೇಂಟ್ ಆಗಿರೋದು ಗೊತ್ತಾ? ಆಮೇಲೆ ಬನ್ನಿ, ಎಲ್ಲ ಮೀಟಿಂಗ್ ಆದ್ಮೇಲೆ ಬನ್ನಿ. ಅಲ್ಲಿ ಚೇಂಬರ್, ಅವ್ರ ಚೇಂಬರ್ ಆಯ್ತು, ಮೀಟಿಂಗ್ ಆದ್ಮೇಲೆ ಬಾರಮ್ಮ, ನಿಂಗೆ ಏನು ಗೊತ್ತಿಲ್ಲ. ಎಲ್ಲ ನೀವೇ ಗಬ್ಬೆ ಹೇಳ್ಸ್ಬಿಡ್ತೀರಾ ಇದನ್ನ. ಮಾತಾಡ್ತಿರೋದು ಎದ್ದೋಗ್ಬಿಡುವೆ ಎಷ್ಟೊತ್ತಿಗೆ. ಯಾಕೆ ಹೇಳ್ತಾ ಇರೋದು ಅಂದ್ರೆ, ನಾವೆಲ್ಲ 50+ ಇದೀವಿ. ಯಾರಿಗೆ ಜಾಸ್ತಿ ಅವ್ರದ್ದು ಅವ್ರು ಬಿಟ್ಟಿದ್ ಪಾಯಿಂಟ್ ಹೇಳ್ಬಿಡ್ತೀನಿ. ವಿಜಿಲೆನ್ಸ್ ಅವೇರ್ನೆಸ್ ವೀಕ್ ಹಂಗಲ್ಲಿ ಅವರು 1875ರಲ್ಲಿ ಹುಟ್ಟಿದ್ರು. ಮಹಾತ್ಮ ಗಾಂಧಿ ಅವರು 1869ರಲ್ಲಿ ಹುಟ್ಟಿದ್ರು. ಹುಟ್ಟಿದಾಗ ಏನಾಯ್ತು ಅಂದ್ರೆ, ಇವರು ಲಾಯರ್ ಆಯ್ತಾರೆ. ಯಾರಾಯ್ತಾರೆ? ಬ್ಯಾರಿಸ್ಟರ್ ಓದ್ತಾರೆ. ಯಾರು ಅಲ್ಲ, ಇವರು ಪಟೇಲ್ ಸಾಹೇಬ್ರು ಓದ್ತಾರೆ, ಲಾ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಅವ್ರಿಗೊಬ್ಬ ಚೀಟಿ ತಗೊಬಂದ್ ಕೊಡ್ತಾನೆ. ನಾನು ಇಂಪಾರ್ಟೆಂಟ್ ಈವೆಂಟ್ಸ್ ಹೇಳ್ತೀನಿ, 4 ಈವೆಂಟ್ಸ್ ವಿಜಿಲೆನ್ಸ್ ಅವೇರ್ನೆಸ್ ವೀಕ್ ಯಾಕಾಯ್ತು ಅಂತ. ಅವರು ಅವ್ರದ್ದು ಥಿಯರಿ ಹೇಳಿದ್ರು, ಅವ್ರದ್ದು ಜೀವನದ ಬಗ್ಗೆ ಹೇಳಿದ್ರು. ಅವಾಗ ಅವ್ರು ವಾದ ಮಾಡ್ತಾ ಇರ್ತಾರೆ, ಆ ಚೀಟಿಲಿ ಬರ್ದಿರ್ತದೆ ನಿಮ್ ಮನೆಯವ್ರು ತೀರೋದ್ರು ಅಂತ. ಬೇರೆಯವ್ರಾದ್ರೆ ಎದ್ದು ಓಡೋಗ್ಬಿಡ್ತಾರೆ. ಅವ್ರ ಚೀಟಿ ಎತ್ಕೊಂಡು ಜೋಬ್ಗೆ ಹಾಕೊಂಡು ವಾದನ ಕಂಟಿನ್ಯೂ ಮಾಡ್ತಾರೆ. ಯಾರೋ? ವಲ್ಲಭಾಯ್ ಪಟೇಲ್ ಅವರು. ಅವಾಗ ಅವ್ನಿಗೆ ಹೇಳ್ತಾರೆ, ಆಮೇಲೆ ಜಡ್ಜ್ಗೆ ಪರ್ಮಿಷನ್ ಕೇಳ್ತಾರೆ. ನೀವೆಲ್ಲ ಇಂಟರ್ನೆಟ್ ಓದಿದ್ರೆ ಗೊತ್ತಾಯ್ತದೆ, ಹುಡ್ಕೋದ್ರೆ. ಓ, ನನಗೆ ಯಾಕೆ ಅವಾಗ್ಲೇ ಹೋಗ್ಲಿಲ್ಲ ಅಂತ, ನಾಳೆ ಬರಲ್ಲ ನಾನು, ನಮ್ಮ ಮನೆಯವ್ರಿಗೆ ಹಿಂಗಾಗಿದೆ ಅಂತ. ಯಾಕೆ ಅಂತ ಕೇಳಿದಾಗ ಹೇಳ್ತಾರೆ, ಅವ್ನ ನಂಬ್ಕೊಂಡು ಅವನೇ ಯಾರು ನಮ್ ಕ್ಲೈಂಟು, ಅದಕ್ಕೆ ನಾನು ಅವಾಗ್ಲೇ ಹೇಳಲಿಲ್ಲ ಅಂತ. ಈಗ ಎಷ್ಟು ಜನ ಆ ತರ ವಕೀಲ ವೃತ್ತಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಯಾವ ತರ ಈಗ ಪ್ರೆಸೆಂಟ್ 2024ರಲ್ಲಿ ನಮ್ ತಂದೆನೂ ಇಲ್ಲೇ ವಕೀಲರಾಗಿದ್ರು ಹುಣಸೂರಲ್ಲಿ. ಎಲ್ಲಿ? ಹುಣಸೂರು, ಕೆಆರ್ ನಗರ ಎಲ್ಲ. ಅದು ಏಜು ಪಂಚವಾರ್ಷಿಕ ಯೋಜನೆ 5-5 ವರ್ಷಕ್ಕೆ ಚೇಂಜ್ ಆಯ್ತದೆ. ಹಂಗೆ ನಮ್ ಮೈಂಡ್ ಸೆಟ್ 5-5 ವರ್ಷಕ್ಕೆ ಚೇಂಜ್ ಆಯ್ತದೆ. ಮಕ್ಳು ಮೈಂಡ್ ಸೆಟ್ ಅಂತೂ ಒಂದ್ ವರ್ಷಕ್ಕೆ ಒಂದ್ಸರಿ ಚೇಂಜ್ ಆಯ್ತದೆ. 3G mobile ಬಂದಾಗ ಒಂಥರ, 4G mobile ಬಂದಾಗ ಒಂಥರ. ಸರಿನಾ ತಪ್ಪ ರೀ? ಹಾ, ಸರಿ ಅಲ್ವಾ? ನಮ್ ಕಾಲದಲ್ಲಿ 5 ವರ್ಷಕ್ಕೆ ಪಂಚವಾರ್ಷಿಕ ಯೋಜನೆ, ಈಗೆಲ್ಲ ಜಿ ಲೆಕ್ಕದಲ್ಲಿ, ಡೌನ್ಲೋಡ್ ಲೆಕ್ಕದಲ್ಲಿ ಚೇಂಜ್. ಆಮೇಲೆ ಅವ್ರ ಹಂಗಾಯ್ತದೆ. ಆಮೇಲೆ ಅವ್ರು ಇನ್ನೇನ್ ಸ್ವತಂತ್ರ ಬರ್ತದೆ ಇಂಡಿಯಾಗೆ 1947ನೇ ಇಸ್ವಿ. ಎರಡು ತರ ಥಿಯರಿ ಇದೆ. ಒಂದು ಥಿಯರಿ ಏನ್ ಹೇಳ್ತದೆ ಅಂದ್ರೆ, ಅವ್ರಿಗೆ ಕೋಲನ್ ಕ್ಯಾನ್ಸರ್ ಇತ್ತು, ಕೋಲನ್ ಕ್ಯಾನ್ಸರ್ ಅವ್ರು ಹೋಗಿ ಚೆಕಪ್ ಮಾಡಿಸ್ಕೊಂಡ್ರು. ಗೊತ್ತಾ ಮಧುಸೂದನ್ ಅವರೇ? ಚೆಕ್ ಮಾಡ್ಕೋತಾರೆ All India Institute of Medical Science ಅಲ್ಲಿ. ಬಂದು ಗಾಂಧೀಜಿ ಅವ್ರಿಗೆ ಹೇಳ್ತಾರೆ, ನಂಗೆ ಹಿಂಗ ಆಗ್ಬಿಟ್ಟಿದೆ, ನಾನ್ ಜಾಸ್ತಿ ವರ್ಷ ಬದುಕಲ್ಲ.
ಅಂತ. ಆಮೇಲೆ ಇದು ಕಾಂಗ್ರೆಸ್ ಇದು ಮೀಟಿಂಗ್ ನಡೀತದೆ ಇಂಡಿಯಾ ಸ್ವತಂತ್ರ ಬಂದಾಗ. ಮುಂದೊಂದು ಪ್ರಭಾ ಅದು ಹೇಳ್ಬೇಕಾಗಿತ್ತು, ಇವ್ರು ಗೊತ್ತು, ಮೋಸ್ಟ್ಲಿ ಹೇಳೋದ್ ಮರ್ತ್ರ ಅವರು ಅನ್ಸುತ್ತೆ. 15 ಜನ ಪ್ರೆಸೆಂಟ್ ಇರ್ತಾರೆ. ಗ್ರಾಮ ಪಂಚಾಯತಿ ಮೆಂಬರ್ ಆಯ್ಕೆ ಮಾಡ್ಬೇಕಾದ್ರೆ ಏನೆಲ್ಲ ನಡೀತದೆ ಗೊತ್ತಲ್ಲ, ಪೊಲೀಸ್ ಅವ್ರು ಗೊತ್ತು. 363 ಕಿಡ್ನಾಪ್, ಆ ಟ್ರಿಪ್ಪು ಈ ಟ್ರಿಪ್ಪು ಗೋವಾ ಟ್ರಿಪ್ ಎಲ್ಲ ಹೋಗ್ಬಿಡ್ತಾರೆ ಮೆಂಬರ್ಗಳು ಈಗಿನ ಕಾಲದವ್ರು, ಗೊತ್ತಲ್ಲ. ಭಾರತದ ಪ್ರಧಾನ ಮಂತ್ರಿ ಆರ್ಸಕ್ಕೆ ಮೀಟಿಂಗ್ ನಡೀತದೆ. ಅವಾಗ 15 ಓಟು, ಅದ್ರಲ್ಲಿ 12 ಓಟು ಪೋಲ್ ಆಯ್ತವೆ, 3 ಜನ ಪೋಲ್ ಆಗಲ್ಲ. 12 ಓಟು ಯಾರಿಗೆ ಬೀಳ್ತದೆ? ಇವ್ರಿಗೆ ಬೀಳ್ತದೆ. ಯಾರಿಗೆ? ವಲ್ಲಭಾಯ್ ಪಟೇಲ್ ಅವ್ರಿಗೆ. ವಲ್ಲಭಾಯ್ ಪಟೇಲ್ ಅವ್ರ ಕಡೆ ಗಾಂಧೀಜಿ ಅವ್ರು ನೋಡ್ತಾರೆ, ಅವ್ರು ಹೋಗ್ಬಿಟ್ಟು ನಾಮಿನೇಷನ್ ವಾಪಸ್ ತಗೋತಾರೆ. ಯಾರು ತಗೋತಾರೆ? ವಲ್ಲಭಾಯ್ ಪಟೇಲ್. ಈಗಿನ ಕಾಲದಲ್ಲಿ ಏನ್ ನಡೀತದೆ 75 ವರ್ಷ ಅಂದ್ಮೇಲೆ ಗೊತ್ತಲ್ಲ ನಿಮ್ಗೆ. ಅಲ್ಲಿಗೆ ಮುಖ್ಯಮಂತ್ರಿ ಪ್ರಧಾನ ಮಂತ್ರಿ ಆಗ್ಬೇಕಾದ್ರೂ ನಾಮಿನೇಷನ್ ವಾಪಸ್ ತಗೊಂಡಾಗ ಜವಾಹರ್ಲಾಲ್ ನೆಹರು ಅವರು ಆಯ್ತಾರೆ. ಆಮೇಲೆ ಅವರು 1950ನೇ ಇಸ್ವಿ ನಮ್ದು ಇಂಡಿಯಾ ಮ್ಯಾಪ್ ಐತಲ್ಲ.